ಕರ್ನಾಟಕ ಸರ್ಕಾರದ ಆರೋಗ್ಯ ಮಂತ್ರಿಗಳಾದಂತಹ ದಿನೇಶ್ ಗುಂಡೂರಾವ್ರವರಿಗೆ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ತಾವು ನಾಳೆ ಸಿರ್ಸಿಗೆ ಬರ್ತಾ ಇದ್ದೀರಿ, ಸಿದ್ದಾಪುರಕ್ಕೆ ಬರ್ತಾ ಇದ್ದೀರಿ. ತಮ್ಮ ನಿಗದಿತವಾದ ಕಾರ್ಯಕ್ರಮ ಆದ ಮೇಲೆ ದಯಮಾಡಿ ಸಿರ್ಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ತಾವು ಭೇಟಿ ಕೊಡಬೇಕು. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸ್ಪೀಕರ್ ಆಗಿದ್ದಾಗ 100 ಹಾಸಿಗೆ ಆಸ್ಪತ್ರೆಯನ್ನು 250 ಹಾಸಿಗೆ ಆಸ್ಪತ್ರೆಯಾಗಿ ಪರಿವರ್ತನೆ ಮಾಡಿದರು. ಇಲ್ಲಿ ಕಾರ್ಡಿಯಾಲಜಿಯನ್ನು ತರಲಿಕ್ಕೆ ಸಂಪೂರ್ಣವಾಗಿ ಪ್ಲ್ಯಾನ್ ಮಾಡಿದರು. ನೆಫ್ರಾಲಜಿ, ಕಾರ್ಡಿಯಾಲಜಿ, ಯೂರೋಲಜಿ ಮತ್ತು ನ್ಯೂರೋಲಜಿ. ತಮಗೆ ಗೊತ್ತಿದ್ದ ಹಾಗೆ ನ್ಯೂರೋಲಜಿ ಇದ್ದರೆ ಮಾತ್ರ ನಾವು ಟ್ರಾಮಾ ಸೆಂಟರ್ನ ಮಾಡ್ಬೋದು. ಅವೆಲ್ಲ ಯೋಜನೆ ಸಿದ್ಧಪಡಿಸಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅದಕ್ಕಾಗಿ ಹಣವನ್ನು ಕೂಡ ಮೀಸಲಾಗಿಟ್ಟಿದ್ದರು. 142 ಕೋಟಿ ಯೋಜನೆಯಲ್ಲಿ 112 ಕೋಟಿಯನ್ನು ಕಟ್ಟಡಕ್ಕಾಗಿ ಮತ್ತು 30 ಕೋಟಿಯನ್ನು ಕಟ್ಟಡದ ಸಲಕರಣೆಗಳಿಗೂ ಮತ್ತು ಏನು ಯಂತ್ರೋಪಕರಣಗಳಿಗಾಗಿ ಅದು ಖರೀದಿಗಾಗಿ ಮೀಸಲಾಗಿಟ್ಟಿದ್ದರು. ಆದರೆ ದುರದೃಷ್ಟವಶಾತ್ ತಮ್ಮ ಸರ್ಕಾರದಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ. ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯಕರಿಗೆ ಇದು ಯಾವುದ್ರ ಮೇಲೂ ಕೂಡ ಆಸಕ್ತಿನೇ ಇಲ್ಲ, ಯಾವುದ್ರ ಮೇಲೂ ಆಸಕ್ತಿ ಇಲ್ಲ ಅವರಿಗೆ. ಜನರ ಕಷ್ಟವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಜನರ ಸಮಸ್ಯೆ ಅರ್ಥ ಮಾಡ್ಕೊಳ್ತಾ ಇಲ್ಲ. ಒಂದು ದಿವಸಕ್ಕೆ ಬಡ ರೋಗಿಗಳು ಏನು ಕಷ್ಟಪಡ್ತಾ ಇದ್ದಾರೆ, ದಿನಕ್ಕೆ 500ರಿಂದ 600 ಜನ ಮಂಗಳೂರಿಗೆ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಕಿಂಚಿತ್ತೂ ಕೂಡ ಶಾಸಕರಿಗೆ ಕಾಳಜಿ ಇಲ್ಲ. ತಾವಾದರೂ ಕೂಡ ದಯಮಾಡಿ ತಮ್ಮನ್ನು ಕೈ ಜೋಡಿಸಿ ಬೇಡ್ಕೊಳ್ತಾ ಇದ್ದೇನೆ, ದಯಮಾಡಿ ನೋಡಿ, ದಯಮಾಡಿ ಆದಷ್ಟು ಬೇಗ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಯಂತ್ರೋಪಕರಣ ಖರೀದಿಗೆ ಬೇಕಾದಂತಹ 30 ಕೋಟಿ ಹಣ ತಕ್ಷಣ ಬಿಡುಗಡೆ ಮಾಡಬೇಕು. ಇದು ತಾವೇನು ಹೊಸದಾಗಿ ಕೊಡುವಂಥದ್ದಲ್ಲ. ಹಿಂದೆ ನಮ್ಮ BJP ಸರ್ಕಾರ ಇದ್ದಾಗ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮೀಸಲಾಗಿಟ್ಟಂಥ ಹಣ ಅದು ಈಗ ನಮಗೆ ಸಿಗ್ತಾ ಇಲ್ಲ. ಮತ್ತು ನಾವು ಮಾಹಿತಿ ಹಕ್ಕಲ್ಲಿ ಹಾಕಿದಾಗ ನಮಗೆ ಗೊತ್ತಾಗಿರುವಂಥ ವಿಚಾರ ಏನಂತಂದರೆ 30 ಕೋಟಿ ಇರುವಂಥದ್ದು ಈಗ 5 ಕೋಟಿ ಆಗಿದೆ. ಇದನ್ನು ತಾಲೂಕು ಆಸ್ಪತ್ರೆ ಅನ್ನೋ ಕಾರಣಕ್ಕಾಗಿ ಇದನ್ನು ಅನುದಾನ ಕಡಿತಗೊಳಿಸ್ತಿದ್ದಾರೆ ಅನ್ನುವಂಥ ವಿಷಯ ಕೂಡ ನಮ್ಗೆ ಗೊತ್ತಾಗಿದೆ. ನಾವೆಲ್ಲರೂ ಕೂಡ ದಿಗ್ಭ್ರಮೆಯಾಗಿದ್ದೇವೆ. ತಾವು ದಯಮಾಡಿ ಇದಕ್ಕೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ನಮ್ಮ ಜಿಲ್ಲೆಯ ಜನ ಅತ್ಯಂತ ಶಾಂತ ಶಾಂತ ಸ್ವಭಾವದವರು ಮತ್ತು ಸ್ವಾಭಿಮಾನಿಗಳು. ನಾವು ಶಾಂತಿಯಿಂದಲೇ ಪ್ರತಿಭಟನೆ ಮಾಡ್ತೇವೆ. ಆದರೆ ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಖಂಡಿತ ನಾವು ಸುಮ್ಮನೆ ಇರುವಂಥ ಜನ ಅಲ್ಲ. ಮುಂದಿನ ದಿವಸದಲ್ಲಿ ತುಂಬ ಬಹಳ ಉಗ್ರವಾಗಿ ಪ್ರತಿಭಟನೆ ಕೂಡ ನಾವು ಮಾಡ್ತೇವೆ. ತಾವು ದಯಮಾಡಿ ನಮಗೆ ಆರೋಗ್ಯ ಭಾಗ್ಯವನ್ನು ಕೊಡಬೇಕು ಅಂಥೇಳಿ, ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.